Hi friends, welcome back to my channel. Friends, ಇವತ್ತು ಒಂದು ಅವಲಕ್ಕಿಯಿಂದ ಹೊಸ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಸೊ ನೀವೆಲ್ಲರೂ ಕೂಡ ಅವಲಕ್ಕಿಯಿಂದ ನಾಷ್ಟ ಮಾಡ್ಕೊಂಡು ತಿಂದಿರ್ತೀರ, ಅವಲಕ್ಕಿ ಸುಸ್ಲ ಅಥವಾ ಅವಲಕ್ಕಿ ಚೋಡ ಮಾಡ್ಕೊಂಡು ತಿಂದಿರ್ತೀರ. ಇವತ್ತು ನಾನು ಹೊಸ ರೆಸಿಪಿನ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿ ಖಂಡಿತವಾಗ್ಲೂ ಇಷ್ಟಪಡ್ತಾರೆ ಎಲ್ಲರೂ ಕೂಡ. ಮಕ್ಕಳ ಟಿಫನ್ಗೂ ಇಷ್ಟ ಆಗುತ್ತೆ, ಹಾಗೆ ಸಂಜೆ ಸ್ನ್ಯಾಕ್ಸ್ಗಂತೂ ತುಂಬಾ ಇಷ್ಟ ಆಗುತ್ತೆ. ಎಲ್ಲರೂ ಕೂಡ ಖಾಲಿ ಮಾಡಿಬಿಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಫೈವ್ ಮಿನಿಟ್ಸಲ್ಲಿ ಕ್ವಿಕ್ಕಾಗಿ ಮಾಡ್ಕೋಬೋದು. ಸೊ ಯಾವ ರೀತಿ ಅಂತ ನೋಡೋಣ ಬನ್ನಿ. ಈ ಥರ ನಾನು ಒಂದು ಎರಡು ಕಪ್ಪಷ್ಟು ಅವಲಕ್ಕಿನ ಎರಡು ಸರಿ ವಾಶ್ ಮಾಡಿಬಿಟ್ಟು ಆಮೇಲೆ ನೀರಲ್ಲಿ ನೆನೆ ಹಾಕ್ತಾಯಿದ್ದೀನಿ. ಸೊ ಇದು ಪೂರ್ತಿ ಮೆತ್ತಗಾಗೋ ಆಗಲೂಬಾರ್ದು, ಪೂರ್ತಿ ಗಟ್ಟಿನೂ ಇರಬಾರ್ದು, ಅಷ್ಟು ನೀವು ತೊಗೋಬೇಕಾಗುತ್ತೆ. ನೋಡಿ, ಇಷ್ಟು ಹಿಂಡಿದಾಗ ಈ ಥರ ಫುಲ್ ಸಾಫ್ಟ್ ಆಗಿರಬೇಕು. ತುಂಬ ಹಿಟ್ಟಿಟ್ಟು ಆಗೋ ಥರನೂ ನೆನ್ಸೋಕೆ ಹೋಗಬೇಡಿ. ಸೊ ಇಷ್ಟಿದ್ದರೆ ಸಾಕಾಗುತ್ತೆ ನಿಮಗೆ. ನೋಡ್ತಾ ಇರ್ಬೋದು, ನಾನು ಹಿಚ್ಕಿ ತೋರಿಸ್ತಾ ಇದ್ದೀನಿ. ಸೊ ಇವಾಗ ಇದು ನೀರನ್ನೆಲ್ಲ ಬಸ್ಕೊಂಡು ತೊಗೊಳ್ಳೋಣ. ಈ ನೀರು ಬಸ್ಕೊಂಡ್ಮೇಲೆ ಅವಲಕ್ಕಿನ ಹಿಂಡಿ ತೆಗೆದ್ಬಿಟ್ಟು ನೀರು ಇಲ್ಲದೆ ಇರೋ ಥರ ಹಿಂಡಿ ತೆಗೆದು ಮಿಕ್ಸರ್ಗೆ ಹಾಕ್ಕೊಳ್ಳಿ. ಸೊ ಮಿಕ್ಸಿ ಬಂಡೆಗೆ ಈ ಥರ ಅವಲಕ್ಕಿನೆಲ್ಲ ಹಾಕ್ಕೊಂಡ್ಬಿಟ್ಟು, ಹಾಗೆ ಇದಕ್ಕೆ ನಾನು ಒಂದು ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಈ ಕಪ್ಪಲ್ಲೇ ನಾನು ಎರಡು ಕಪ್ಪಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ, ಹಾಗೆ ಒಂದು ಕಪ್ಪಲ್ಲಿ ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಹಾಗೆ ಒಂದು ಕಪ್ಪಷ್ಟು ನಾನು ಮೊಸರನ್ನ ತೊಗೊಂಡಿದ್ದೀನಿ. ಸೊ ನಾನಿಲ್ಲಿ ಸ್ವಲ್ಪನೇ ಹಾಕಿದ್ದೀನಿ, ಯಾಕಂದರೆ ಮಿಕ್ಸಿ ಪಾತ್ರೆ ತುಂಬಿತು, ಹಾಗಾಗಿ ಅರ್ಧನ ಎತ್ತಿಟ್ಟಿದ್ದೀನಿ. ಮತ್ತೆ ಇದನ್ನು ಮಿಕ್ಸ್ ಮಾಡ್ಕೊಂಡ್ಮೇಲೆ ಮತ್ತೆ ಇದನ್ನು ಉಳಿದಿರೋದನ್ನು ಮಿಕ್ಸ್ ಮಾಡಿಕೊಂಡು ಮಿಕ್ಸಿ ಮಾಡ್ಕೊಳ್ತೀನಿ. ಸೊ ನೀವು ಕೂಡ ಅಷ್ಟೇ ಒಂದು ಕಪ್ ಮೈದಾ ಹಿಟ್ಟು, ಒಂದು ಕಪ್ ಮೊಸರು, ಎರಡು ಕಪ್ಪಷ್ಟು ಅವಲಕ್ಕಿ, ಇಷ್ಟನ್ನು ಮಿಕ್ಸಿ ಮಾಡ್ಕೊಂಡ್ಬಿಟ್ಟು ಈ ಥರ ಫುಲ್ ನುಣ್ಣಗೆ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಆಮೇಲೆ ನೀರಂತೂ ಹಾಕೋಕ್ಕೆ ಹೋಗಬೇಡಿ, ಎಷ್ಟಿರುತ್ತೋ ಅಷ್ಟನ್ನೇ ನೀವು ಮಿಕ್ಸಿ ಮಾಡ್ಕೊಳ್ಳಿ. ಆಲ್ರೆಡಿ ಅವಲಕ್ಕಿ ನೆನೆಸಿರೋದ್ರಿಂದ ತುಂಬಾ ಚೆನ್ನಾಗಿ ನೆಂದಿರುತ್ತೆ. ಅದಾದಮೇಲೆ ಈ ಥರ ನೀವು ವಡ ಮಾಡುವಾಗ ಹೆಂಗೆ ಹಿಟ್ಟು ಕಲಿಸ್ತೀರಲ್ವ, ಅದೇ ಥರ ನೀವು ಹಿಟ್ಟು ಕಲಿಸ್ಬೇಕಾಗತ್ತೆ. ಸೊ ಚೆನ್ನಾಗಿ ಈ ಥರ ಮೊದಲೇ ಕಲಿಸ್ಕೊಂಬಿಡಿ. ಎಲ್ಲ ಮಿಕ್ಕಿದ್ದು ಸಾಮಗ್ರಿಗಳೆಲ್ಲ ಸ್ಪೈಸಸ್ ಹಾಕೊಂಡ ನಂತರ ಈ ಥರ ಕಲ್ಸೋಕ್ಕಾಗೋದಿಲ್ಲ, ಹಾಗಾಗಿ ಮೊದಲೇ ಈ ಥರ ಕಲಸಿಬಿಟ್ಟು ಅದಾದಮೇಲೆ ಮಿಕ್ಕಿದ್ದು ನೀವು ಹಾಕೋಬೇಕಾಗುತ್ತೆ. ನೋಡಿ, ಒಂದು ಐದು ನಿಮಿಷ ಕಲಸಿದ ಮೇಲೆ ಹಿಟ್ಟು ಹದವಾಗಿ ಬರುತ್ತೆ ಕೈಗೆ. ಆವಾಗ ಒಂದು ಸ್ವಲ್ಪ ಕರಿಬೇವನ್ನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು ಉಳ್ಳಿಗಡ್ಡಿನ ತೊಗೊಂಡಿದ್ದೀನಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿತ್ತೆ ಟೇಸ್ಟು. ಒಂದು ಸತಿ ಟ್ರೈ ಮಾಡಿ ನೋಡಿ. ನೀವೇನಾದರೂ ಸಂಜೆ Evening snacks ಮಳೆ ಬರುವಾಗ ಸ್ನ್ಯಾಕ್ಸ್ ಏನಾದ್ರು ಮಾಡಬೇಕಂದ್ರೆ ಕ್ವಿಕ್ಕಾಗಿ ನೀವು ಮಾಡ್ಕೋಬೋದು, ಹಾಗೆ ಹೆಲ್ದಿ ಕೂಡ ಇರುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ, ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಸೊ ನೋಡಿ, ಇಷ್ಟು ಹಿಟ್ಟು ಹದವಾಗಿ ಬಂದಿದೆ. ಇವಾಗ ಏನು ನಾವು ಸಾಂಬಾರು ಚಮಚೆ ಇರುತ್ತಲ್ವ, ಆ ಚಮಚೆನ ಒಂದು ಸ್ವಲ್ಪ ನೀರಲ್ಲಿ ಅದ್ಬಿಟ್ಟು ಒಂದು ಬಟ್ಟಲಲ್ಲಿ ನೀರು ತೊಳಿ ಅದ್ಬಿಟ್ಟು ಇವಾಗ ಈ ಥರ ವಡ ಥರ ಹಿಟ್ಟನ್ನು ಒಂದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡ್ಬಿಟ್ಟು ಈ ಥರ ಹಾಕಿಬಿಟ್ಟು ಒಂದು ಸ್ವಲ್ಪ ಹೋಲ್ ಹಾಕಿದ್ರೆ ಆಯಿತು, ವಡ ರೆಡಿ ಆಗುತ್ತೆ. ನಾನಿವತ್ತು ಅವಲಕ್ಕಿಯಿಂದ ವಡ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಸೊ ಖಂಡಿತವಾಗ್ಲೂ ಇದನ್ನು ನೀವು ಟ್ರೈ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ವಡ ತಿನ್ನಬೇಕು ಅನ್ನಿಸ್ದಾಗ ಉದ್ದಿನಬೇಳೆ ನೆನೆಸೋದು ಟೈಮ್ ಇಲ್ಲ ಅಥವಾ ನೆನೆಸಿಲ್ಲ, ನನಗೆ ಇವಾಗ ವಡ ತಿನ್ನಬೇಕು ಅನ್ನೋದು ಅಂತ ಅನ್ನಿಸ್ತಾ ಇದ್ದರೆ ಈ ಥರ ಒಂದು ಸತಿ ನೀವು ಅವಲಕ್ಕಿಯಿಂದ ವಡಾನ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ, ನಿಮ್ಮ ಮನೆಯಲ್ಲಿ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಸೊ ಹೆಲ್ದಿಯಾಗಿರುತ್ತೆ, ಕ್ವಿಕ್ಕಾಗಿ ಫೈವ್ ಮಿನಿಟ್ಸಲ್ಲಿ ಕೂಡ ನೀವು ಮಾಡ್ಕೋಬೋದು.
ಸೊ ನೋಡಿ ಎಷ್ಟು ಈಸಿಯಾಗಿ ಬರ್ತಾಯಿದೆ. ಇದಕ್ಕೆ ಜಾಸ್ತಿ ಟೈಮ್ ಏನೂ ಹತ್ತೋದಿಲ್ಲ, ಹಾಗಾಗಿ ನೀವು ಆರಾಮ್ಸೆ ಬೇಗ ಬೇಗನೆ ಮಾಡ್ಕೋಬೋದು. ಸೊ ಒಂದು ಎರಡು ಕಪ್ ಅವಲಕ್ಕಿ ಅಂತೂ ಹೇಗಾದರೂ ಮನೇಲಿ ಇದ್ದೇ ಇರುತ್ತೆ. ಉದ್ದಿನಬೇಳೆ ನೆನೆ ಹಾಕೋದು ಟೆನ್ಷನ್ನೇ ಬೇಡ. ಈ ಥರ ನೀವು ಮಾಡ್ಕೊತೀನಿ, ಸೇಮ್ ಟು ಸೇಮ್ ಅದೇ ಥರ ಉದ್ದಿನಬೇಳೆ ವಡ ಹೇಗಿರುತ್ತೋ ಈ ವಡ ಸುಲ್ಕೆನೂ ಅದೇ ಥರ ಟೇಸ್ಟ್ ಬರುತ್ತೆ. ಸೊ ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡಿ, ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು. ಸೊ ಪದೇ ಪದೇ ಒಂದು ಸ್ವಲ್ಪ ಎತ್ತಾಕಿ ಎತ್ತಾಕಿ ನೀವು ಚೆನ್ನಾಗಿ ಕರ್ಕೋಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕ್ರಿಸ್ಪಿಯಾಗಿ ಬಂದಿದೆ. ನಾನು ನಿಮಗೆ ತೋರಿಸ್ತೀನಿ ಲಾಸ್ಟಲ್ಲಿ. ಹಾಗೆ ಇದನ್ನು ಸ್ವಲ್ಪ ನೀವು ಈ ಥರ ನೀರಲ್ಲಿ ಹಾಕಿ, ಸ್ಪೂನ್ ಏನು ಸಾಂಬಾರು ಸ್ಪೂನ್ ಇರುತ್ತಲ್ವ, ಇದಕ್ಕೇನಂತಾರೆ, ಒಗ್ರಾಳೆ. ಸೊ ಒಗ್ರಾಳೆನ ನೀವು ತೊಗೊಂಡ್ಬಿಟ್ಟು ಈ ಥರ ಒಂದು ಸ್ವಲ್ಪ ನೀರಲ್ಲಿ ಅದ್ಬಿಟ್ಟು ವಡ ಹಿಟ್ಟನ್ನ ಈ ಥರ ಹಾಕಿಬಿಟ್ಟು ಒಂದು ಹೋಲ್ ಹಾಕಿದರೆ ನೀರು ಹಚ್ಕೊಳ್ಳೋದ್ರಿಂದ ಬೇಗ ವಡ ಚೆನ್ನಾಗಿ ರೌಂಡ್ ಶೇಪಲ್ಲಿ ಬರುತ್ತೆ. ಈ ಒಂದು ಟ್ರಿಕ್ಸ್ ನಿಮಗೆಲ್ರಿಗೂ ಆಲ್ರೆಡಿ ಗೊತ್ತಿರುತ್ತೆ ಅನ್ಕೋತೀನಿ. ಸೊ ಉದ್ದಿನಬೇಳೆ ವಡ ಅಥವಾ ಬೇರೆ ವಡ ಯಾವುದೇ ವಡ ಮಾಡ್ತಾಯಿದ್ರು ಈ ಒಂದು ಟ್ರಿಕ್ಸ್ನ ನೀವು ಯೂಸ್ ಮಾಡಿ, ಖಂಡಿತವಾಗ್ಲೂ ತುಂಬ ಚೆನ್ನಾಗಾಗುತ್ತೆ, ಈಸಿಯಾಗಿ ಬೀಳುತ್ತೆ. ಯಾವುದೇ ಥರ ಎಣ್ಣೆ ಹಚ್ಚೋಕ್ಕೋಗ್ಬೇಡಿ, ಎಣ್ಣೆ ಹಚ್ಚಿದರೆ ಈ ಥರ ವಡ ಬೀಳೋದಿಲ್ಲ. ಸೊ ನೋಡಿ ಎಷ್ಟು ಚೆನ್ನಾಗಾಗಿದೆ, ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ಹೇಳ್ಬಿಟ್ಟು. ಇದೇ ಥರ ಒಳ್ಳೆ ಒಳ್ಳೆ ವೀಡಿಯೋಗೋಸ್ಕರ ನಮ್ಮ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೋದೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಬಟನ್ನ ಕೊಡಿ, ಪ್ಲೀಸ್ ಲೈಕ್ ಬಟನ್ನ ಕೊಡಿ. ನಿಮ್ಮ ಲೈಕ್ ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದ್ರ ಸೇಜ್ವಾನ್ ಚಟ್ನಿ ಜೊತೆ ಅಥವಾ ಸಾಸ್ ಜೊತೆ ಅಥವಾ ಕೆಂಪು ಚಟ್ನಿ ಇರುತ್ತಲ್ವ ಅದ್ರ ಜೊತೆ ಅಥವಾ ಗ್ರೀನ್ ಚಟ್ನಿ ಜೊತೆ ಎಲ್ಲದ್ರ ಜೊತೆನೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇದೇ ಥರ ರೆಸಿಪಿಗೋಸ್ಕರ. ಇನ್ನು ಯಾವುದಾದ್ರೂ ರೆಸಿಪಿ ಬೇಕು ಅಥವಾ ಕೇಕ್ನ ಕೇಕ್ ರೆಸಿಪಿ ಅಥವಾ ಕೇಕ್ ಕ್ಲಾಸಸ್ ಬಗ್ಗೆ ಏನಾದರೂ ನಿಮಗೆ ಇನ್ಫಾರ್ಮೇಷನ್ ಬೇಕಂದರೆ ನನ್ನ ಒಂದು ಚಾನಲ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ನೆಕ್ಸ್ಟ್ ನಿಮಗೆ ಎಲ್ಲ ವೆರೈಟಿ ಕೇಕ್ಸ್ ಆಗಿರ್ಬೋದು ಅಥವಾ ಕೇಕ್ ಬಿಸ್ನೆಸ್ ಯಾವ ಥರ ಸ್ಟಾರ್ಟ್ ಮಾಡೋದು ಪ್ರತಿಯೊಂದನ್ನು ತಿಳಿಸ್ಕೊಡ್ತೀನಿ. ಸೊ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye.